Breathe in. Start. ಇಲ್ಲಿಂದ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ಕೈ ಎತ್ತೋದು ಕಾಲಾಡ್ಸೋದು ನಾನು ಮಾಡಲ್ಲ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ದೇಹದಲ್ಲಿ ವ್ಯತ್ಯಾಸ ಇದ್ದರೆ, ಅನ್ಕಂಫರ್ಟಬಲ್ ಫೀಲ್ ಇದ್ದರೆ ಸ್ವಲ್ಪ ಕಂಫರ್ಟಬಲಾಗಿ ಮಾಡ್ಕೊಳ್ಳಿ. ಇಲ್ಲಿಂದ ಅಲುಗಾಟ ಇರಲ್ಲ. ಸ್ವಲ್ಪ ಧ್ಯಾನದ ಬಗ್ಗೆ ಜ್ಞಾನವನ್ನು ಪಡಿತಾ, ಜ್ಞಾನದ ಬಗ್ಗೆ ಮನಸ್ಸನ್ನು ಕೇಂದ್ರೀಕರಿಸ್ತಾ ಧ್ಯಾನದ ಕಡೆ ನಿಮ್ಮ ಮನಸ್ಸನ್ನು ಹರಿಸಿ. ಧ್ಯಾನ ಅಂತ ಹೇಳಿದ್ರೆ ಒಂದರ ಮೇಲೆ ಸ್ಥಿರ ಮನಸ್ಸಿನಿಂದ ಏಕಾಗ್ರತೆಯನ್ನು ಹೊಂದುವಂಥದ್ದು. ಈಗ ನಿಮ್ಮೆಲ್ಲರ ಮನಸ್ಸು ಕಿವಿಗಳಾಗಿ ನಿಮ್ಮ ಗುರು ಏನು ಹೇಳ್ತಾ ಇದ್ದಾರೆ ಆ ಕಡೆಗೆ ಕೇಂದ್ರೀಕರಿಸಿದೆ ನಿಮ್ಮ ಮನಸ್ಸು. ಈ ಒಂದು ಸ್ಥಿತಿಯನ್ನು ನಾವೀಗ ಧ್ಯಾನಕ್ಕೆ ಸನ್ನದ್ಧವಾಗುತ್ತಿರುವಂತಹ ಒಂದು ಸ್ಥಿತಿ, ಮನಸ್ಸಿನ ಸ್ಥಿತಿ. ಸಾಕಷ್ಟು ಮಂದಿ ಕೈ ಎತ್ತುತ್ತೀರಾ, ಮುಖ ಟಚ್ ಮಾಡ್ತೀರಾ, ಹೊಟ್ಟೆ ಟಚ್ ಮಾಡ್ತೀರಾ, ಕಾಲು ಅಳ್ಳಾಡಿಸ್ತೀರಾ, ಬಿಟ್ಬಿಡಿ. ನೀವು ನಿಮ್ಮ ದೇಹದೊಳಗೇ ಇದ್ದರೆ ನಿಮ್ಗೆ ಹಾಗೆ ಅನ್ನಿಸ್ತಾನೇ ಇರುತ್ತೆ. ಸ್ವಲ್ಪ ಹೊತ್ತು ದೇಹ ಬಿಟ್ಬಿಡಿ, ಅದ್ರ ಪಾಡಿಗೆ ಬಿಟ್ಬಿಡಿ. ಮೈ ಮೇಲೆ ನೊಣ ಬರಲಿ, ಇರುವೆ ಬರಲಿ, ಹಾವು ಹತ್ತಿ ಬಂದರೂ ಯಾವುದೋ ಒಂದು ನಿರ್ಜೀವ ವಸ್ತು ಅಂತ ಅದು ಇಳಿದು ಹರಿದು ವಾಪಸ್ ಹೋಗಬೇಕು. ಆ ಸ್ಥಿತಿಗೆ ನಿಲ್ಲಿಸ್ಬೇಡಿ. ಅದಕ್ಕೆ ಏನು ಮಾಡಿ, ನಾಳೆ ಬ್ಲ್ಯಾಂಕೆಟ್ ತೊಗೊಂಡು ಬನ್ನಿ. ಆ ಸಣ್ಣ ಪುಟ್ಟ ನೊಣಗಳು ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಅಷ್ಟು ಈಸಿ ಅಲ್ಲ ಮನಸ್ಸನ್ನು ಕಂಟ್ರೋಲ್ ಮಾಡುವಂಥದ್ದು.
ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಸ್ಥಿರ ಮನಸ್ಸು ನಮ್ಮದಾಗಬೇಕು ಅಂತ ಹೇಳಿದ್ರೆ ಆ ದೇಹ, ಆ ದೇಹದಲ್ಲಿರುವಂತಹ ಮನಸ್ಸು, ಅದೇ ದೇಹದಲ್ಲಿರುವಂತಹ ಇಂದ್ರಿಯ, ಅದೇ ದೇಹದ ಬುದ್ಧಿ, ಪ್ರಾಣ, ಚಿತ್ತ ಇವೆಲ್ಲವೂ ಸಂಯೋಗ ಹೊಂದಬೇಕು. ಆ ಸಂಯೋಗ ಹೊಂದಬೇಕು ಅಂತ ಹೇಳಿದ್ರೆ ಮೊದಲು ನಿಮ್ಮ ಬಾಹ್ಯ ಎಲ್ಲ ಚಟುವಟಿಕೆಗಳನ್ನು ನಿಲ್ಲಿಸಬೇಕು. ಸತ್ತ ಹೆಣವಾಗದೆ ಸತ್ತ ಹೆಣದ ರೀತಿಯಲ್ಲಿ ಇರುವಂಥದ್ದು ಶವಾಸನ. ಆ ಶವಾಸನದ ಭಂಗಿಯಲ್ಲಿ ಕುಳಿತು ಮಾಡುವ ಧ್ಯಾನವೊಂದಾದರೆ ದೇಹ ದಣಿದಿರುವ ಸಲುವಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಜೀವನೋಪಾಯಕ್ಕಾಗಿ ದುಡಿದಿದ್ದೇವೆ, ಸಮಾಜಕ್ಕಾಗಿ ದುಡಿದಿದ್ದೇವೆ, ಸಂಸಾರಕ್ಕಾಗಿ ದುಡಿದಿದ್ದೇವೆ. ಆ ದುಡಿದ ದೇಹ ದಣಿದ ಕಾರಣ ಈಗ ಮಲಗಿದ ಸ್ಥಿತಿಯಲ್ಲಿ ಧ್ಯಾನದ ಬಗ್ಗೆ ಒಂದಷ್ಟು ಜ್ಞಾನವನ್ನು ಪಡಿತಾ ಇದ್ದೇವೆ. ಈಗಾಗಲೇ ನಾನು ನಿಮಗೆ ಹೇಳಿದ ಹಾಗೆ ಮನಸ್ಸು, ಇಂದ್ರಿಯ, ಬುದ್ಧಿ, ಪ್ರಾಣ, ಚಿತ್ತ ಇವೆಲ್ಲವನ್ನ ಒಗ್ಗೂಡಿಸಿಕೊಂಡ್ರೆ ಸ್ಥಿರ ಮನಸ್ಸು ನಿಮ್ಮದಾಗತ್ತೆ. ಸ್ಥಿರ ಮನಸ್ಸಿನಿಂದ ಏಕಾಗ್ರತೆಯನ್ನು ವೃದ್ಧಿಸಿಕೊಂಡ್ರೆ ಅದು ಧ್ಯಾನಕ್ಕೆ ಅನುವು ಮಾಡಿಕೊಡುತ್ತೆ. ಧ್ಯಾನವನ್ನು ನೀವು ಯಾವುದೇ ಸ್ಥಿತಿಯಲ್ಲಿ, ಯಾವುದೇ ಆಸನದಲ್ಲಿ, ಯಾವುದೇ ಭಂಗಿಯಲ್ಲಿ, ಹಾಗೆ ಯಾವುದೇ ಸಮಯದಲ್ಲಿ ಆದರೂ ಕೂಡ ಮಾಡಬಹುದು. ಆಮೇಲೆ ಧ್ಯಾನ ಮಾಡ್ತೀನಿ ಅಂತ ಎಲ್ಲಾದರೂ ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡು ಧ್ಯಾನ ಮಾಡಬೇಡಿ. ಹಾಗಾದರೆ ಧ್ಯಾನದ ಬಗ್ಗೆ ನಾನಿನ್ನೂ ಅಷ್ಟು ಅರ್ಥ ಆಗ್ತಾ ಇಲ್ಲ ಅಂತ ಅನ್ನೋದೇ ಆದರೆ, ಯಾಕೆ ನಾನು ಡ್ರೈವಿಂಗ್ ಅಂತ ತಗೊಂಡೆ ಅಂದರೆ, ಧ್ಯಾನ ಅಂತ ತಿಳಿದಾಗ ಧ್ಯಾನಕ್ಕೆ ಉಪಯೋಗವಾಗುವಂತಹ ಒಂದು ಆಸನದಲ್ಲಿ ಕೂತ್ಕೊಳ್ಳಿ ಅಂತ ನಾನು ಹೇಳಿದೆ. ಅಂದರೆ ಶರೀರವೆಂಬ ವಾಹನದ ಮೇಲೆ ಕುಳಿತು ಇಂದ್ರಿಯಗಳನ್ನು ಕುದುರೆಯಾಗಿ, ಮನಸ್ಸನ್ನು ಲಗಾಮಾಗಿ, ಬುದ್ಧಿಯನ್ನು ಸಾರಥಿಯಾಗಿ ಉನ್ನತವಾದಂತಹ ಸಂಚಾರ ಸಂಚಾರ ಎಂಬುವ ಒಂದು ರಸ್ತೆಯ ಮೇಲೆ ಸಮರ್ಪಕವಾಗಿ ಸರಿಯಾಗಿ ರಥವನ್ನು ಕೊಂಡೊಯ್ಯುವುದು ನಿಮ್ಮ ಪ್ರಜ್ಞಾಸ್ಥಿತಿ. ಅಂದರೆ ಅರ್ಥ, you should not be unconscious. ನಿದ್ರೆ ಮಾಡಬಾರ್ದು, ಹೇಗಾದರೂ ಮಾಡಿ ಎಚ್ಚರವಾಗಿರಬೇಕು. ಕಿವಿಗಳಿಗೆ ಬೀಳುವ ಶಬ್ದಗಳನ್ನು ಆಲಿಸ್ಬೇಕು. ಕೈ ಕಾಲು ಯಾಕೆ ಆಡಿಸ್ತಾ ಇದ್ದೀರಾ? ಆ ಪ್ರಜ್ಞಾಸ್ಥಿತಿ, ಆ ಪ್ರಜ್ಞೆಯನ್ನು ಇಟ್ಟುಕೊಂಡು ಗುರಿಯೆಡೆಗೆ ಸಾಗಿ ಆತ್ಮಜ್ಞಾನ, ಅರಿವಿನ ಪ್ರಜ್ಞೆ, ಆತ್ಮ ಆನಂದವನ್ನು ಪಡೆಯುವಂಥದ್ದು ಏನಿದೆ ಅದು ಧ್ಯಾನ ಆಗತ್ತೆ. ಆತ್ಮ ಆನಂದವನ್ನು ಪಡೆಯಬೇಕಾದರೆ ದೇಹ, ಮನಸ್ಸು, ಇಂದ್ರಿಯ, ಬುದ್ಧಿ, ಪ್ರಜ್ಞೆ ಇವಿಷ್ಟು ಸರಿಯಾಗಿರಬೇಕು, ಸದೃಢವಾಗಿರಬೇಕು. ಸಮರ್ಪಕವಾಗಿ ಕೆಲಸವನ್ನು ಇವು ಮಾಡಿದಾಗ ಮಾತ್ರ ನಾವು ಆನಂದವನ್ನು ಪಡೆಯಲು ಸಾಧ್ಯ ಇದೆ. ಹಾಗಾಗಿಯೇ ಯೋಗದಲ್ಲಿ ನಾವು ಅಥವಾ ಯೋಗದಲ್ಲಿ ಶ್ರೀ ಪತಾಂಜಲಿ ಮಹರ್ಷಿಗಳು ಅಷ್ಟಾಂಗವನ್ನು ಅಂದರೆ ಯಮ ಮತ್ತು ನಿಯಮಗಳನ್ನು ನಮಗೆ ಪರಿಚಯಿಸಿದ್ರು. ಅಂದರೆ ಬಾಹ್ಯ ಮತ್ತು ಆಂತರಿಕ ಶುದ್ಧವಾಗಿ ಸಂಯೋಗದಿಂದ ಇರುವಂತೆ ಮಾಡತ್ತೆ. ಆಸನ ದೇಹ ಎಂಬ ರಥವನ್ನು ಸದೃಢವಾಗಿ ಇಡುತ್ತೆ. ಆಸನಗಳನ್ನು ಮಾಡಿದ್ದೇವೆ, ಆ ಆಸನಗಳು ದೇಹ ಎಂಬ ರಥ, ನಿಮ್ಮ ದೇಹವೇ ಒಂದು ರಥ, ಒಂದು ವಾಹನ, ಅದನ್ನು ಸದೃಢವಾಗಿ ಇಡುತ್ತೆ. ಪ್ರಾಣಾಯಾಮ ಮನಸ್ಸು ಮತ್ತು ಇಂದ್ರಿಯ ಮತ್ತು ಬುದ್ಧಿ ಶುದ್ಧವಾಗಿ ಮತ್ತು ಚೈತನ್ಯವಾಗಿ ಇರುವಂತೆ ಮಾಡುತ್ತೆ. ಅಷ್ಟಾಂಗಗಳಲ್ಲಿ ಯಮ ಮತ್ತು ನಿಯಮ ಅಂದರೆ ಬಾಹ್ಯ ಮತ್ತು ಆಂತರಿಕ ಶುದ್ಧಿ, ಅದಾದ ಮೇಲೆ ಆಸನ, ಆಸನ ನಿಮ್ಮ ದೇಹದ ಸದೃಢತೆಗೆ, ಪ್ರಾಣಾಯಾಮ ನಿಮ್ಮ ಮನಸ್ಸು, ಇಂದ್ರಿಯ ಮತ್ತು ಬುದ್ಧಿಯ ಶುದ್ಧತೆಗೆ, ಹಾಗೆ ಅಲ್ಲಿ ಪ್ರತ್ಯಾಹಾರ ಅಂತ ಬರುತ್ತೆ. ಪ್ರತ್ಯಾಹಾರ ಇಂದ್ರಿಯಗಳು, ಇಂದ್ರಿಯಗಳು ಅಂದರೆ ಅವೇ ಕುದುರೆಗಳು. ಸರಿಯಾದ ಶುದ್ಧವಾದ ಆಹಾರವನ್ನು ಕೊಟ್ಟು ನಾವು ಕುದುರೆಗಳನ್ನು ಸಾಕಬೇಕಾಗ್ತದೆ, ಆರೋಗ್ಯವಾಗಿ ಇಟ್ಕೋಬೇಕಾಗ್ತದೆ. ಹಾಗೆ ಅಷ್ಟಾಂಗದಲ್ಲಿ ಧಾರಣ, ಧ್ಯಾನ, ಸಮಾಧಿ, ಹೀಗೆ ಕೆಲವೊಂದಷ್ಟು ವಿಚಾರಗಳಿವೆ. ಇವೆಲ್ಲವೂ ನಮಗೆ ಪ್ರಜ್ಞಾಸ್ಥಿತಿಯಿಂದ ಅಭ್ಯಾಸವನ್ನು ಮಾಡಿದಾಗ ಆನಂದವನ್ನು ತಂದುಕೊಡ್ತೇವೆ. ಹೀಗೆ ಈ ಧ್ಯಾನ ಅನ್ನೋದು ಒಂದು ವಸ್ತುವಿನ ಮೇಲೆ ಅಥವಾ ಆತ್ಮದ ಮೇಲೆ ಸತತವಾಗಿ ಪ್ರಜ್ಞೆಯನ್ನು ಪಡೆಯುವಂಥದ್ದು. ಸತತ ಸತತವಾಗಿ ಆ ಒಂದೇ ವಿಚಾರದ ಬಗ್ಗೆ ನೀವು ನಿಮ್ಮ ಗಮನವನ್ನು ಹರಿಸುವಂಥದ್ದು. ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ನಿಮ್ಮ ಎಲ್ಲರ ಕಣ್ಮುಂದೆ ಈಗ ಒಂದು ದೋಸೆಯನ್ನು ಕಣ್ಮುಂದೆ ತಗೊಳ್ಳಿ. ಬಿಸಿ ಬಿಸಿ ದೋಸೆ. ಆ ದೋಸೆಯಲ್ಲಿ ನೂರಾರು ಸಾವಿರಾರು ತೂತುಗಳಿವೆ. ಮೆತ್ತಗಿರುವಂತಹ ದೋಸೆ, ಬಿಸಿ ಬಿಸಿಯಾಗಿ ಆಗ ತಾನೇ ತೆಗೆದಿರುವಂತಹ ದೋಸೆ. ಆ ದೋಸೆಯ ಮೇಲೆ ಹೊಗೆ ಆಡ್ತಾ ಇದೆ. ದೋಸೆ ಅಂದ ತಕ್ಷಣ ಅದರ ಬಣ್ಣ, ಅದ್ರ ಮೇಲಾಡ್ತಾ ಇರುವಂತಹ ಹೊಗೆ, ಅದರಲ್ಲಿ ಇರುವಂತಹ ಆ ತೂತುಗಳು, ಆ ದೋಸೆಯ ಮೃದುತ್ವ, ಆ ದೋಸೆಯ ಸುವಾಸನೆ ಎಲ್ಲವನ್ನ ಈಗ ನೀವು ಅನುಭವಿಸ್ತಾ ಇದ್ದೀರಿ, ನೀವು ನೋಡ್ತಾ ಇದ್ದೀರಿ. ನಿಮ್ಮ ಮನಸ್ಸು ಎಲ್ಲಿದೆ ಈಗ? ನಿಮ್ಮ ಮನಸ್ಸು ಆ ದೋಸೆಯ ಮೇಲಿದೆ. ಅದು ಕೂಡ ಒಂದು ಧ್ಯಾನ. ಹೀಗೆ ಒಂದು ವಿಚಾರವನ್ನು ನಾವು ಪ್ರಜ್ಞಾಪೂರ್ವಕವಾಗಿ ಕೇಂದ್ರೀಕರಿಸುವಂಥದ್ದು. ಮನಸ್ಸು ಪ್ರಜ್ಞೆಯಲ್ಲಿ, ಪ್ರಜ್ಞೆಯ ಮೂಲಕ ಕೆಲಸ ಮಾಡುತ್ತೆ. ಯಾವುದನ್ನು ಪ್ರಜ್ಞೆ ಅಂತ ಹೇಳ್ತೇವೋ ಅದು ನಮ್ಮ ಸ್ವಭಾವವೆಂಬ ಅನಂತ ಸರಪಳಿಯಲ್ಲಿ ಒಂದು ಕೊಂಡಿ ಮಾತ್ರ. Conscious mind is nothing but conscious life. Unconscious ಯಾವಾಗಲೂ ನಾವು ಮಾಡ್ಕೋಬಾರ್ದು. ನಾನು ಶ್ರದ್ಧೆಯಿಂದ ಅಭ್ಯಾಸ ಮಾಡಿದರೆ ನನ್ನ ಮನಸ್ಸಿನಲ್ಲಿರುವಂತಹ ಹಲವಾರು ಪದರಗಳು ವ್ಯಕ್ತವಾಗುತ್ತವೆ ಅಂತ ನಿಮ್ಮ ಮನಸ್ಸಿನಲ್ಲಿ ಅಂದುಕೋಬೇಕು. ಪ್ರತಿಯೊಂದು ನನಗೆ ಹೊಸ ಜಗತ್ತು, ಹೊಸ ವಿಷಯ ಅಂತ ನಿಮಗೆ ಅನ್ನಿಸ್ಬೇಕು. ಹೊಸ ಶಕ್ತಿ ನನ್ನಲ್ಲಿ ಕರಗತವಾಗ್ತಾ ಇದೆ ಅಂತ ಭಾವಿಸ್ಕೋಬೇಕು.
ಯಾವುದೇ ವಿಚಾರಗಳಿಗೂ ನಾವು ಮೋಹಿತರಾಗಬಾರ್ದು, ವ್ಯಾಮೋಹಕ್ಕೆ ಒಳಗಾಗಬಾರ್ದು. ಮನಸ್ಸನ್ನು ಯಾವಾಗಲೂ ಹಿಡಿತದಲ್ಲಿ ಇಡಬೇಕು ಅಂತ ಹೇಳಿದ್ರೆ ಪ್ರಜ್ಞೆಯಿಂದನೇ ಕಾರ್ಯವನ್ನು ಮಾಡುವಂಥದ್ದು. ಧ್ಯಾನವೂ ಕೂಡ ಪ್ರಜ್ಞಾ ಸಹಿತವಾಗಿ, ಅದಕ್ಕೋಸ್ಕರನೇ do meditation with the conscious mind ಅಂತ ಹೇಳ್ತೇವೆ. ಅಂತರ್ಮುಖಿಯಾಗಿರಬೇಕು. ಇಂದ್ರಿಯಗಳನ್ನು ನಿಗ್ರಹಿಸಿ ಮನಸ್ಸನ್ನು ಅಂತರ್ಮುಖಿಗೊಳಿಸಿ ಎಲ್ಲೂ ಏನೂ ಗೊಣಗಾಡದೆ ಸಹಿಸಿಕೊಂಡು ಸಮಾಧಾನ ಅಂತ ಹೇಳಿದ್ರೆ ಮನಸ್ಸನ್ನು ಒಂದೇ ವಸ್ತುವಿನಲ್ಲಿ ಕೇಂದ್ರೀಕರಿಸಿ ನಿಮ್ಮ ಸ್ವರೂಪವನ್ನು ಕುರಿತು ಮನನ ಮಾಡಿಕೊಂಡು ನಿಮ್ಮ ಗುರಿಯನ್ನು ಮುಟ್ಟುತ್ತಾ ಅಥವಾ ಮುಟ್ಟುವ ತನಕ ಹೀಗೆ ಮಾಡ್ತಾ ಹೋದರೆ ಖಂಡಿತ ನಾವು ನಮ್ಮಲ್ಲಿರುವಂತಹ ಕೆಲವು ಭ್ರಾಂತಿಗಳಿಂದ ಹೊರಗೆ ಬರ್ತೇವೆ. ಆಗ ಒಂದು ದಿವಸ ಮನಸ್ಸು ಪರಮಾತ್ಮನ ಮೇಲೆ ನಿಲ್ಲುವುದಕ್ಕೆ ನಮ್ಮ ಸಾಧನೆ ಸಹಾಯ ಮಾಡುತ್ತೆ. ಸಾಧನೆಗೆ ಶಿಸ್ತು ಬಹಳ ಮುಖ್ಯ ಆಗುತ್ತೆ. ಶಿಸ್ತು ಇಲ್ಲ ಅಂತ ಹೇಳಿದ್ರೆ ಪ್ರತಿಫಲ ಕೂಡ ಸಿಗೋದಿಲ್ಲ.